Off screen ನೀವು ನೋಡಿದ್ರೆ ಕ್ವಾಟ್ಲೇನಾ ಇದು ಅಂತ ಅಂದ್ಬಿಡ್ತೀರಾ ನೀವು.
ಹಾ. ಹೌದಾ? ಯಾಕೆ?
ಹಾ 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 Because ಅಷ್ಟು silent, he'll be in his own zone.
ಹ. hmm.
ಅಂದ್ರೆ ಅವ್ರದ್ದೇ ಆದಂತ ಥಿಂಕಿಂಗ್ ಅಲ್ಲಿ ಎಲ್ಲರ ಜೊತೆ ಎಷ್ಟು ಬೇಕು ಅಷ್ಟು ಇಂಟ್ರಾಕ್ಟ್ ಮಾಡ್ಕೊಂಡು, ಖುಷಿ ಇರೋ ಟೈಮಲ್ಲಿ ಖುಷಿ ಇಟ್ಕೊಂಡು, ನಾರ್ಮಲ್ ಆಗಿರೋ ಟೈಮಲ್ಲಿ he'll be very decent and very gentle.
ಹ್ಮ್. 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 hmm hmm hmm. Hmm.
But ಕ್ವಾಟ್ಲೆ ಪಾತ್ರ ಬಂತು ಅಂತಂದ್ರೆ ಹೀಸ್ ಲೈಕ್ ಆ ಓ ಅಂತ ರಾಕ್ಷಸನ್ ತರ.
ಓಕೆ. ಹ್ಮ್.
ಯಾ, because ಒಂದಷ್ಟು ದೇವ್ರು ಬರೋ ಸೀನ್ಸು ಆ ಥರದ್ದೆಲ್ಲ ಇತ್ತು.
ಹ್ಮ್.
It's not like only comedy ಅಲ್ಲ ಆ ಪಾತ್ರದಲ್ಲಿ.
hmm hmm. ನಿಜ ನಿಜ. ಹ್ಮ್ ಹ್ಮ್.
There were serious elements as well which requires so much attention ಎಲ್ಲ ಅದಕ್ಕೆ ಬೇಕು ಅದಕ್ಕೆ.
hmm hmm. ಹ್ಮ್ ಹ್ಮ್ ಹ್ಮ್.
So he did it very well.
Hmm hmm.
So ಅಷ್ಟು ಕ್ವಾಟ್ಲೆ ಬಗ್ಗೆ ಇದೆ, ಇನ್ನು ಹೇಳ್ತಾ ಹೋದ್ರೆ.
<laughs> ಒಂದ್ ಎಕ್ಸಾಂಪಲ್ ಕೊಡಿ ಯಾವ್ದಾದ್ರು. ಅಂದ್ರೆ ಆಫ್ ಸ್ಕ್ರೀನ್ ಹೇಗಿರ್ತಾರೆ, ಆನ್ ಸ್ಕ್ರೀನ್ ಕ್ವಾಟ್ಲೆ ಯಾವ ರೀತಿ ಕೊಡ್ತಾರೆ. ಓಕೆ, ಇವಾಗ ನಾನೇ ಒಂದು ಸೀನ್ ಕ್ರಿಯೇಟ್ ಮಾಡ್ತೀನಿ. ಸೊ ಇವ್ರೇನೋ ವಿಲನ್ ಪಾತ್ರಕ್ಕೆ ರೆಡಿ ಆಗ್ತಾ ಇರ್ತಾರೆ, ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಡೈಲಾಗ್ ಪ್ರಾಕ್ಟೀಸ್ ಮಾಡಕ್ ನೀವು ಬಿಡಬಾರ್ದು, ಕ್ವಾಟ್ಲೆ ಕೊಡ್ಬೇಕು. ಹೇಗ್ ಕೊಡ್ತೀರಾ? <laughs> ಸ್ಟಾರ್ಟ್.
ಏನ್ ಬ್ರೋ ಇವತ್ತೇನ್ ಸೀನು?
ಏನಿಲ್ಲ, ಭದ್ರಂದು ವಿದ್ಯಂದು ಒಂದಷ್ಟೇನೋ ಸೀನ್ಸ್ ಇದೆ.
ಹ್ಮ್.
ಸೊ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹೌದಾ, ಚಂಪವ್ರು ಬಂದಿದ್ದಾರಾ ಬಂದಿಲ್ವಾ?
ಏನ್ ಗೊತ್ತಿಲ್ಲಪ್ಪ, ನಾನು ನೋಡಿಲ್ಲ. ನನ್ ನನ್ ನನ್ನ ಇದ್ರಲ್ಲಿ ನಾನು ಯೋಚನೆ ನಾನಿದ್ದೀನಿ ಸೀನ್ ಹೆಂಗ್ ಮಾಡ್ಬೇಕೇನು ಅಂತ.
ಏ ಬ್ರೋ, ಈ ಸೀನ್ ಎಲ್ಲ ನೀವು ಆಟೋಮೆಟಿಕ್ ಆಗಿ ಮಾಡ್ಬಿಡ್ತೀರಾ ಬ್ರೋ, ತಲೆನೇ ಕೆಡ್ಸ್ಕೋಬೇಡಿ.
ಏ ಗುರು, ನೀನ್ ಸುಮ್ಮನೆ ಇರು. ಅಯ್ಯೋ,
ಚಂಪಾ ಬರ್ತಾರೆ ಗೊತ್ತಾ, ಅದ್ರಲ್ಲಿ ರೊಮ್ಯಾಂಟಿಕ್ಕು ಆ ಥರ ಸೀನ್ ಮಾಡ್ಬೇಕು ಬ್ರೋ.
ಈ
ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಚಿಂತೆ ಮಾಡಿ, ಇದೆಲ್ಲ ಚಿಂತೆನೇ ಮಾಡಬೇಡಿ.
ಈ ಪೇಜಲ್ಲಿ ಈ ಪೇಜಲ್ಲಿ ಚಂಪಾ ಇಲ್ಲ, ಯಾರೂ ಇಲ್ಲ, ಭದ್ರ ನಾನು, ಭದ್ರ ಬಂದನೆ ಹೊಡಿತಾನೆ. ಈ ಮೈಂಡ್ ಸೆಟ್ ಅಲ್ಲಿ ನಾನ್ ಹೆಂಗ್ ಇದ್ ಮಾಡ್ಲಿ ಅಂತ ನಾನ್ ಯೋಚನೆ ಮಾಡ್ತಾ ಇದ್ರೆ ನೀನ್ ಒಳ್ಳೆ
ಏ ಬ್ರೋ, ನಿಮ್ ಬ್ರೋ ನೀವ್ ಯಾರು ಹೇಳಿ ಮೊದ್ಲೇ? ಸುಭಾಷ. ಸುಭಾಷ್ ಅಂದ್ರೆ ಏನು? ಡೈರೆಕ್ಟರ್ ಅಲ್ಲಿ ಹಿಂಗ್ ಹೇಳ್ ಡೈಲಾಗ್ ಕೊಟ್ಟ ತಕ್ಷಣ ಟಕ ಟಕ ಅಂತ ಮಾಡ್ತೀರಾ. ಅಯ್ಯೋ ಬನ್ನಿ ಬ್ರೋ, ಈ ಸೀನ್ ಪೇಪರ್ ಎಲ್ಲ ಕೊಡಿ, ಸೀನ್ ಪೇಪರ್ ಕೊಡಿ ನನಗೆ, ಕೊಡಿ.
ಈಗ ನೀನ್ ಜಾಸ್ತಿ ನೀನು ಕ್ವಾಟ್ಲೆ ಕೊಡ್ಬೇಡ ನನಗೆ, ನೀನ್ ಕ್ವಾಟ್ಲೆ ಕೊಡ್ಬೇಡ ನನಗೆ.
ಸರಿ ಆಯ್ತು.
ಸೀನ್ ಸ್ಟಾರ್ಟ್ ಆದ್ಮೇಲೆ ಕ್ವಾಟ್ಲೆ ಕೊಡು, ಇವಾಗ ಮಾತ್ರ ಕ್ವಾಟ್ಲೆ ಕೊಡ್ಬೇಡ.
ಏ ಬ್ರೋ, ನಾನು ಯಾವತ್ತಾದ್ರೂ ಕ್ವಾಟ್ಲೆ ಕೊಟ್ಟಿದ್ದೀನ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಈಗ ಕ್ವಾಟ್ಲೆ ಆಗ್ಬಿಟ್ಟಿದ್ಯಲ್ಲ, ಕ್ವಾಟ್ಲೆ ಆಗ್ಬಿಡ, ನಿಶ್ಚಿತ ಆಗೋ ಅಂತ ಹೇಳ್ತಾ ಇದೀನಿ.
ಕ್ವಾಟ್ಲೆ ಕೊಟ್ಟಿದ್ದೀನಿ ಹೇಳಿ.
<laughs> ಸೂಪರ್ ಒನ್.